ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಆಟ ಬಲ್ಲವ್ರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರು. ಓಂ ರಕ್ಷಿತಾಯ ನಮಃ, ರಮ್ಯಾಯ ನಮಃ, ಮಿಯಾ ಖಲೀಫಾಯ ನಮಃ, ಸೋನಾಲಿ ಬೇಂದ್ರೆಯ ನಮಃ. ಬರಪ್ಪ ಬರೇ ಬರೇ ಬರೇ, ನಿಮ್ಮೂರಿಗೆ ಗುದ್ಲಪ್ಪ ಸ್ವಾಮಿಗಳು ಬಂದಾರ ಬರ್ರಪ್ಪ. ಬೇಡಿದವ್ರಿಗೆ ಬೇಡಿದವರ, ಕನ್ಯಾ ಇಲ್ಲ ಅವ್ರಿಗೆ ಕನ್ಯಾ, ಮದುವೆ ಆಗಲ್ಲ ಅವ್ರಿಗೆ ಮದುವೆ, ಫಲ ಇಲ್ಲ ಅವ್ರಿಗೆ ಫಲ. ಅವನವನು ಮಂಗ್ಯನ ಮಗ ಮತ್ತೆ ಏನು ಹೇಳಿದವ. ಹಾ, ಪುತ್ತು ಪುತ್ತು ಬೆಂಕಿ ಹಚ್ಚ ಪುತ್ರ ಮಕ್ಕಳ ಫಲ ಕೊಡ್ತಾರಂತ, ಮಕ್ಕಳ ಫಲ. ಬರ್ರಪ್ಪ ಬರ್ರಪ್ಪ ಬರ್ರಲ್ಲ ಬರ್ರ. ಅವನು ಹೊಯ್ಕೊಳತನ ಒಂದ್ ಹರೆ ಅಂದ್ರ ಆ ಮಗಾರಿ ಏಸಿ ಉಣ ಕೂತ ಫಸ್ಟ್ ಕ್ಲಾಸ್ ಚಾ ಕುಡಿಯಾಕತ್ತಾನ. ನಮ್ಮ ಇಲ್ಲಿ ಹರ್ಯಾಗದ ಒಂದು ಅರ್ಧ ಅರ್ಧ ಕಪ್ ಕರ್ಚಾ ಕುಡಿಸಿ ತಿರುಗಾಡಕತ್ತಾನ ಮಗ. ನಾವು ಮಕ್ಳು ಬ ಅವ್ರು ಬರ್ತಾರೆ ಇವ್ರು ಬರ್ತಾರೆ, ನಾವಿಲ್ಲಿ ಹಾದಿ ಕಾದ ಕಾದ ಸಾಕಾಗಿ ಹೋಗೈತಿ. ಏ ಯಾರ ಬಂದ್ರಪ್ಪ? ಸರಿ ಸರಿ ಸರಿಯಲೇ ಬೋ ಸರಿ,
ಯಾಕ್ರಿಯಪ್ಪ ಗಂಡಸರಿಗೆ ಆಶೀರ್ವಾದ ಮಾಡಂಗಿಲ್ಲ ಏನ್ರಿ?
ಮಾಡಂಗಿಲ್ಲ ಮಾಡಂಗಿಲ್ಲ ಮಾಡಂಗಿಲ್ಲ.
ಯಾಕೆ ಗಂಡಸಲ್ದ ಗಂಡಬರ್ಸತ್ತೆ ನಿಮ್ಗ?
ಹೆಂಗಾರ ಆಯ್ತು ಸರಿ ಹೋಗ್ ಸರಿ. ನಮ್ದು ಏನಿದ್ರು ಹೆಣ್ಮಕ್ಳು ಎಷ್ಟ ಆಶೀರ್ವಾದ ಮಾಡ್ತೀವಿ. ಬಾಲೆ ಬಾ, ಹತ್ತಿರ ಹತ್ತಿರ ಬಾ, ಹತ್ತಿರ ಹತ್ತಿರ ಬಾ, ಆಶೀರ್ವಾದ ಮಾಡುವೆ, ಹತ್ತಿರ ಹತ್ತಿರ ಬಾ, ಹತ್ತಿರ ಹತ್ತಿರ ಬಾ, ಆಶೀರ್ವಾದ ಮಾಡುವೆ.
ಶರಣಾರ್ಥರಿ ಅಪ್ಪರ
ಮುಂದಕ್ಕೆ ಬಂದ್ರೆ ನಿಮ್ಗೇನು ಬ್ಯಾಡ ಅನ್ನಂಗಿಲ್ರಿ. ಬರ್ರಿ, ಆಶೀರ್ವಾದ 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 ಬರ್ರಿ, ಬರ್ಲ.
ಆಶೀರ್ವಾದ ತಗೋಬೇಕ್ಲೆ? ಏ ಮರಿ, ಆಶೀರ್ವಾದ ತಗೋಲೆ, ತಗೋತೀನಿ.
ಇದ್ಯಾಕ್ರಪ್ಪ ಹಿಂಗ ಗೋಡ್ ಜಿಗ್ಯಾಕತ್ತಿರ್ಲ?
ಹಿಂಗ ಮಾಡ್ರೆ ಆರು ತಿಂಗಳು ರೀಚಾರ್ಜ್ ಆಗ್ಬಿಡ್ತೀವಿ ನಾವು.
ಹಾ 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 ಹಾ.
ಸರಿ.
ಅಪ್ಪರ, ಈಗಾಗ್ಲೇ ಒಂದ್ ಐದ್ ಶಬ್ದ ಅಂದ್ರಲ್ಲ, ಐದ್ ಶಬ್ದ ಅಂದ್ರಲ್ಲ, ಇನ್ನೊಂದ್ ಸರ್ತಿ ಅನ್ರಿ.
ಹಾ, ಯಾವ್ದ್ರಿ? ನೋಡ್ರಿ ಹೊಲ
ಅದ್ರೊಳಗ್ ನಮ್ಗೆ ಯಾವ್ದ್ ಬೇಕೋ ಅದನ್ನ ಹಿಡ್ಕೊಂಡು ನಿಮ್ಗೆ ಕೇಳ್ತೀವಿ.
ನೋಡ್ರೆ, ಮದುವೆ ಆಗಲ್ದವ್ರಿಗೆ ಮದುವೆ ಫಲ, ಹೊಲ ಇಲ್ಲವ್ರಿಗೆ ಹೊಲಮನಿ ಫಲ, ಮತ್ ಇನ್ನೊಂದ್ ಐತಿ ಅಂದ್ರ ತೂ ತೂ ಏ ಬೆಂಕಿ ಹಚ್ಚ ಮಕ್ಕಳಾಗಲ್ಲ ಅವ್ರಿಗೆ ಮಕ್ಕಳ ಫಲ ಕೊಡ್ತಾರ ನೋಡ್ರಿ.
ತಿಳಿತ್ರಿ ಅಪ್ಪರ, ತಿಳಿ. ಹಾ ರೀ ಅಪ್ಪ, ಇದಂತೂ ತಿಳಿತ್ರಿ, ತಿಳಿತು ತಿಳಿತ್ರಿ ಅಪ್ಪರ.
ಹಾ ತಿಳಿತ್ರ?
ಅಪ್ಪರ, ನಮ್ ಮದ್ವೆ ಆಗಿ ಹತ್ತು ವರ್ಷ ಆಯ್ತ್ರಿ, ಒಟ್ಟ ಮಕ್ಳೇ ಆಗಿಲ್ರಿ ಅಪ್ಪರ.
ಹಾ ಹ್ಮ್ ಹತ್ತು ವರ್ಷ ಆಯ್ತು ಮಕ್ಕಳಾಗಿಲ್ರಿ.
ಹ್ಮ್
ಹಿಂಗ ಹಾದಿ ಬೀದಿ ತಿರ್ಗಾಡ್ರಿ ಮಕ್ಕಳ ಕಾವಣ್ರಿ.
ಮತ್ ಹೆಂಗ ಮಾಡ್ಬೇಕ್ರಿ
ಮನಿಗೆ ಹೋಗ್ಬೇಕು, ಬಾಗ್ಲ ಹಾಕಬೇಕು, ಚಿಲಕ ಹಾಕಬೇಕು, ಕೊಂಡಿ ಹಾಕಬೇಕು. ಹಾಸಿಯಾಗ ಹೋಗಿ ಗುದ್ದಾಡಕತ್ರ ಹೆಂಗ ಚಿಲಕ ton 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 ಅನ್ಬೇಕು.
ಅಪ್ಪಾರ? ನಾವು ಗುದ್ದಾಡು ಬರ್ತಾ ನೀವ್ ಇನ್ನ ನೋಡಿಲ್ರಿ.
ಹ್ಮ್
ನಾವು ಗುದ್ದಾಡು ಬರ್ತಕ ಪತ್ರಸ ಹಾಡಿಗ್ಯಾವ್ರಿ, ಬಾಜುಕಿನ ತಟ್ಟಿ ಗಿಟ್ಟಿ ಎಲ್ಲ ಕಿತ್ತ ಹೋಗ್ಯಾವ್ರಿ.
ಪತ್ರಾಸ ಹರ್ಯಾವು ಇತ್ತ.
ಅಟ್ಟ ಗುದ್ದಾಡು ಮಕ್ಳಾಗವಲ್ಲಾಗ್ಯಾವ್ರಿ.
ಹ್ಮ್ ನೋಡಪ್ಪ, ಒಂದ್ ಆಕೈತಿ. ಬೋರ್ವೆಲ್ದಾಗ ನೀರಿದ್ರನ ಹೊರಗೆ ಬರೋದು. ಬೋರ್ವೆಲ್ದಾಗ ನೀರ ಇಲ್ಲಗ ಹೊರಗೆ ಹೆಂಗ ಬರ್ಬೇಕು ಭಕ್ತ?
ಅಪ್ಪಾರ ಹಂಗೇನ್ ಅಂತ ತಿಳ್ಕೊಬ್ಯಾಡ್ರಿ.
ವಾ ಯಾಕ್ರಿ?
ಮರುಭೂಮಿಯಾಗ ನೀರ್ ತೆಗೆದ ಮಗನ ಏನು ಬೋರ್ವೆಲ್ದಾಗ ತೆಗಿಲ್ಲ ನೋಡ್ರಿ.
ಹ್ಮ್ ಜಂಗ್ ಹಾ
ಆದ್ರೆ ಏನಾರ ಮಾಡು ಒಟ್ಟು ಮಕ್ಳಾಗೋಲಾಗ್ಯಾವ, ಅದ ಒಂದ್ ತ್ರಾಸ ಆಗೈತ್ರಿ.
ಹೌದಾ?
ಏನ್ ಮಾಡ್ಬೇಕ್ರಿ ಅಪ್ಪ, ಭೂಮಿ ಎಲ್ಲ ಸರಳ ಐತಿ, ಬೀಜನೇ ಸರಿಗಿಲ್ರಿ ಅಪ್ಪರ.
ಅದಕ್ಕ ಹಾ ಜಂಗ್ ಹತ್ತಿರ್ಬೇಕು ನೋಡ್ರಿ ನಿಮ್ಮ ಮಿಷನ್ಕ. ಹೌದ ಬಿಡ್ರಿ, ತೋರ್ ತೋರ್ ತೋರ್, ನಾವೆಲ್ಲ ಬರೀದ್ವು ತೋ. ನೀವೊಂದು, ನಿಮಗೊಂದು.
ಹೇ ಹೌದ್ರ, ಹಾಕ್ರಿ ಅಪ್ಪರ.
ಹ್ಮ್
ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು
ಏ ಏ ಏನ ಏನಂತ ಅದನ್ನ?
ಇದ್ರಿ ಮೊನ್ನೆ ಇದಕ್ಕ ಇರ್ಸಲ್ಕ್ ಹೋಗ್ಬೇನ್ರಪ್ಪ, ಅಲ್ಲಿ ನಡ್ಕೋತ ಹೋಗಿರ್ತಿರ್ಲ, ಹಾದ್ಯಾಗ ಹಿಂಗ ಕೊಟ್ಟಿರ್ತಾರೆ, ಹಾಕೊಂಡ್ ತಿರ್ಕೋತ ಹೋಗಿರ್ತಾವ.
ಯಾವ್ದ? ಹ್ಞೂ ರೀ. ಹ್ಞೂ
ಅದಕ್ಕ ನೀವು ಪರ್ಸಾದ್ ಕೊಡ್ತೀರ ಅಂತ ಹೇಳಿ.
ಹ್ಞೂ ಜಾತ್ರೆ ಊಟ ಮಾಡ್ದ ಕಣ ಮಗ ಇವ ಹಂಗ ಮಾಡಕತ್ತಾನ. ಹೇ ಅದಲ್ಲ, ಅದು ಪತ್ರಿಕೆ, ಪತ್ರಿಕೆ, ನಮ್ಮ ಮಠದ ಪತ್ರಿಕೆ, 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 ಪ್ರಚಾರ ಪತ್ರಿಕೆ ಲೇ ಮಗನ.
ಯಾವ ಪತ್ರಿಕೆ ರೀ?
ಸರಿ. ಹಾ
ಇದೇನೈತ್ರಿ? ಇದೇನೈತಿ?
ಅದು ಹ್ಯಾಂಡ್ ಬಿಲ್, ಹ್ಯಾಂಡ್ ಬಿಲ್
ಹೋ
ಯಾ ಹ್ಯಾಂಡಲ್ ಬಿಲ್ಲ?
ಅಲ್ಲ, ನಿಮ್ಮ ಅವನಿಗೆ ಹಂಡ್ರೆ ಬಿಲ್ಲ ಪೆಂಡ್ರಿಕೆ ಹ್ಯಾಂಡ್ರೆ ಬಿಲ್ ಅಂತ.
ಅಲ್ರಿ, ಯಾ ಮೆಂಡ್ರ ಮಕ್ಳಿಗ್ ಬರ್ತೈತ್ರಿ ಓದಾಕ?
ಹಾ ಯಾಕ ಇವ್ರು? ಏ ಓದ್ ಹೇಳ, ಓದ್ ಹೇಳ.
ನಮ್ ಕೈಯಾಗ ಕೊಟ್ರಿ ಓದಾಕ್ ಬರಂಗಿಲ್ರಿ, ನಮ್ಮಿಬ್ರಿಗೂ ಬರಂಗಿಲ್ಲ.
ಯಾರಿಗೆ? ಹಂಸಪ್ಪ.
ಏನಾದ್ರೂ ನಾ ಹೆಬ್ಬಟ್ಟಿನ ದೊಡ್ಡವ್ರು ನಾವು, ತಗೊಳ್ರಿ.
ಓ ಹೋ ಹೋ, ಸರಿ. ಹ್ಮ್
ಓದುದ ಅದನ್ನ
ಹಾ ಆ ಎಲ್ಲ ನೆಕ್ಕುದ ಅಲ್ಲಿ ಇದ್ರಾಗ ನೋಡ್ರಿ.
ಚಂದ ಅಪ್ಪರ.
ಹ್ಮ್ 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 ಅಂದ್ರೆ ಹೆಂಗ ನೀವು ಒಟ್ಟ ಚಿತ್ರಪತ್ರ ನೋಡಿ ಮಟಕ ಹಾಕಿ ಬರವನ್ನಿ.
ನಾ ಓದಿನ್ರಿ, ನೀವಟ್ ಓದಿ ಹೇಳ್ರಿ. ನಾವು ಬರೀ ಚಿತ್ರ ನೋಡಿ
ಹ್ಮ್ ತಂಪಾಗವ ಹೇಳಿ ಸರಿ ಹೋಗ್ಲಿ ಬಿಡ್ರಿ, ನಮ್ಮ ಮಠಕ್ಕೆ ಬರ್ರಿ, ನಿಮಗೆಲ್ಲ ಏನು ಬೇಕೆಲ್ಲ ಮಕ್ಕಳ ಪಳ ಎಲ್ಲ ಕೊಡ್ತಾರ.
ಅದ್ರಾಗ ಏನೈತಿ ಅಂತ ಓದಿ ಹೇಳ್ರಿ ಅಪ್ಪರ.
ಒಳ್ಳೆ ಮುಳ್ಳೆ ಅದನ್ನ ಹೇಳ್ಬೇಕ ಮತ್ತೆ ನಿಮ್ಗೆ. ಇವ್ರು ಇಲ್ಲಾರ ತಡಿಯೋತಮ್ಮ ಆಗಾರ ಹೇಳಿ ನೀವು ಹೊಳ್ಳೆ ಮುಳ್ಳೆ ಹೇಳ್ತಾ ಹಚ್ಚಬೇಡ್ರು. ಇದ್ರಾಗ ಕಡಾ ಖಂಡಿತವಾಗಿ ಮೇನ್ ಹೇಳ್ದಂಗೆ ಪುತ್ರ ಪ್ರಾಪ್ತಿ ಆಗುವಂತ ವರ ಕೊಡ್ತಾರೆ ನಮ್ಮ ಮಠದಾಗ ಸ್ವಾಮಿಗಳು.
ಪಿತ್ರಿ ಪಿಲ್ಲಿ ಸ್ವಾಮಿಗಳ್ರಿ
ಅಲ್ಲೋ ಪುತ್ರ ಪ್ರಾಪ್ತಿ
ಅಪ್ಪರ, ನಿಮ್ಕಿಂತ ದೊಡ್ಡ ಅಪ್ಪರ ಅದಾರ ಏನ?
ಏ ಅದಾರಿಲ್ಲ,
ಅಂದ್ರ ಅವ್ರ ಏನಾರ ಪೌಡ್ ಮಾಡಿರ್ಬೇಕ್ ಮತ್ತ.
ಬಾಳ ಕೆಟ್ಟ ಕೆಟ್ಟ ಪವಾಡ ಮಾಡ್ಯಾರ ಅವ್ರು.
ಏನೇನ್ ಮಾಡಿರ್ ಹೇಳ್ರಿ.
ಅಮೇರಿಕದಾಗ್ರಿ ಒಂದು ಮುದುಕಿ ಹೊಟ್ಟೆ ಆಗಿದಿಲ್ರಿ, ಎಪ್ಪತ್ತೈದು ವರ್ಷದ ಮುದುಕಿಗ್ರಿ ಮಕ್ಕಳ ಕೊಟ್ಟಾರ್ರಿ.
ಹಾ,
ಅಪ್ಪರ
ಹಾ ಹ್ಮ್
ಎಪ್ಪತ್ತೈದು ವರ್ಷಗೆ
ಮುದುಕಿ ಮತ್ ನಿಮ್ಮ ಅಪ್ಪಾರು ಹಂಗ್ಯಂಗ ಮಕ್ಕಳ ಕೊಟ್ಟರಿ.
ಅಮೇರಿಕದಾಗ ಮಠದಾಗ ಏ ಪವರ್ ಪುರುಷ ಹಂಗಾರಿ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾರ, ಅವ್ರ ಡೌನ್ಲೋಡ್ ಮಾಡ್ಕೊಂಡ ಆ ಮುದುಕಿ.
ಹೌದ್ರಾ?
ಮತ್ರಿ ಇದೊಂದ ಪವರ್ ಮಾಡ್ಯಾರ ಇನ್ನೊಂದು?
ಮಾತ್ರ ಅವ ಮೈ ಇನ್ನೊಂದ್ರಿ, ಅವ ನಮ್ಮ ದೋಸ್ತನಲ್ಲ ತಿಳಕಲ್ ಜಗದಾ ಶಿವಪ್ಪ.
ಹಾ, ತಲ್ಯಾಗ ಕೂದ್ಲಿಲ್ಲ ಅವ್ರಲ್ಲ.
ಹಾ ಅವ ಅವ ಒಂದ ಕತ್ತಿ ತಗೊಂಡ್ ಮನ್ಯಾಗ ಕತ್ತಿ, ಅದು ಕೊಟ್ಟ ಮಕ್ಕಳಾಗಿದ್ದಿಲ್ಲ.
ಹಾ ರೀ.
ಅವ ದಿನ ಬರವ ಮಠಕ್ಕ ಅಳಾವ ಹೋಗವ, ಹಿಂಗ್ ಕೊಂಡ್ರಾವ ಅಳಾವ ಹೋಗವ. ಶೆಟ್ಟ ಬಟ್ಟ ನಮ್ಮ ಅಪ್ಪಗ ಕೇಳಿಬಿಟ್ಟ, ಯಾಕೋ ಮಗನ ಏನಾಗೈತಿ ನನಗೆ ಹೇಳಿ ಹೇಳಿದವ, ನಮಗ ಮಕ್ಕಳಾಗಿಲ್ಲ ಅಂತ ಹೇಳಿದ.
ಹಾ,
ಆಗ ನಮ್ಮ ಅಪ್ಪಗಳು ಏನ್ ಮಾಡ್ರಿ ಹೇಳ್ರವಂಗ, ಏ ಮಗನ ನಿನ್ನ ಕತ್ತಿ ತಂದ ನನ್ನ ಮಠದಾಗ ಕಟ್ಟ,
ಹಾ,
ಹೆಂಗ ಮಕ್ಕಳಾಗ ನೋಡ್. ಅವನು ಮಗ ತಂದ ಕಟ್ಟಿದ,
ಅದೊಂದ್ರ
ಕಟ್ಟೆ ಬಿಟ್ಟ. ನಾವು ನೋಡ್ತು ಹೊತ್ತೇರು ಹೊಡೆದ ಮಠದ ತುಂಬ ತುಳು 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 ತಾನಾನ ತುಳು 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 ತಾನಾನ ಮಠದ ತುಂಬ ಕಟ್ಟಿ ಜಿಗಿದಾಡಕತ್ತಾವು.
ಯಪ್ಪಾ, ಅಂತ ದೊಡ್ಡ ಸ್ವಾಮಿಗಳು ನೋಡ.
ಬೆಳತನಕ ನಿಮ್ಮ ಅಪ್ಪಾರ ಏನ್ ಮಾಡಿದ್ರಿ ಅಂತದ
ನನಗ್ ಗೊತ್ತಿಲ್ಲಪ್ಪ, ನಾ ಮಕ್ಕೊಂಡಿದ್ವಿ.
ಅಂದಂಗ ನಿಮ್ಮ ಅಪ್ಪಾರ ಹೆಸರು ಏನ್ರಿ?
ಏ ನಮ್ಮ ಅಪ್ಪ ಹೆಸರು ಭಾಳ ಕಡೆ ಅನಾಹುತ ಐತ್ರಿ, ಹೇಳ್ತೀನಿ ಕೇಳ್ರಿ. ಶ್ರೀ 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 ನೂರ ಎಂಟು ಶ್ರೀ.
ಅಂದ್ರ ನೂರ ಎಂಟು ಮಂದಿ ಹುಟ್ಟ್ಯಾರನ್ರಿ?
ಏ ಹಂಗ ನಾನು ಬುಡ್ಕ ಬರ್ತಾನೆ ಮಗ ಅವ. ಶ್ರೀ ನೂರ ಎಂಟು ಬೇಡ, ಒಟ್ಟ ಒಂದ ಶ್ರೀ.
ಅಂದ್ರ ಒಬ್ಬಗ ಹುಟ್ಟ್ಯಾನ್ರಿ.
ಹೇಗ
ನಿಮ್ ಹೆಸರು ಹೇಳ್ರಿ.
ಬರೀ ಬುಡಕ ಬರ್ತೀರಲ್ರಿ. ಶ್ರೀ ಕ್ಯಾನ್ಸಲ್, ಶ್ರೀ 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 ಥೂ ಬೇಡ ಬೇಡ, ಶಿವಾನಂದ ಸ್ವಾಮೀಜಿಗಳು.
ನಿಮ್ಮ ಹೆಸರು?
ಏ ಅವ್ರ ಹೆಸರು ರೀ.
ಮತ್ತ ನಿಮ್ ಹೆಸರು?
ಇಲ್ಲ ನಮ್ಮ ಹೆಸರು ರೀ. ನಮ್ಗ ಬತ್ತ ಹುಡುಕ್ ಮತ್ತದ ಸಿರಿ. ಏ ಸಿರಿ ಅಂದ್ರೆ ಮತ್ ಮಗ ಬಳ್ಕೊ ಬರ್ತಾನೆ ಬೇಡ. ನಮ್ಮ ಹೆಸರು ರೀ ಸಿದ್ಧಾನಂದ ಸ್ವಾಮಿಗಳು. ಹ್ಮ್ ಹಾ,
ಸರಿ ಅಪ್ಪರ, ಮತ್ತ ಅಪ್ಪರ ಹತ್ರ ಮಕ್ಳು ಕೊಡೋದ್ ಏನಾರ ಬೇರ್ ಬೇರೆ ಐತೇನ್ರಿ?
ಮನುಷ್ಯ ಹುಟ್ಟಿರೋ ಎಲ್ಲಿ ಹುಟ್ಟಿರಿ ನೀವೆಲ್ಲ?
ಮನುಷ್ಯಗೆ ಹುಟ್ಟಿವಿ.
ಅಲ್ಲ, ಮನುಷ್ಯ ಹುಟ್ಟಿದ ಕೇಳೋ ಪ್ರಶ್ನೆ ಏನಿದೆಲ್ಲ? ಮಠದ ಸ್ವಾಮಿಗಳ ಏನೂ ಇಲ್ಲ, ಹೆಂಗ್ ಮಾಡ್ತಾರ ಅವ್ರು? ಐ ಇಟ್ಟು ದೊಡ್ಡದ ಒಂದು ಬೇರ್ ಐತಿ.
ಹಾ, ಎಲ್ಲಿ ಐತಿ?
ಐತ್ರಿ ಬೇರೆದ
ಏ ಅದು ನಮ್ಮ ದೇಶದಲ್ರಿ, ಅದು ವೆಸ್ಟ್ ಇಂಡೀಸ್ ಬೇರೆ.
ಮತ್ರಿ?
ಅದು ವೆಸ್ಟ್ ಇಂಡೀಸ್ ಒಂದು ಕರಿನಾಡು ಅಂತೇಳಿ ಒಂದು ರಾಜ್ಯ ಐತಿ.
ಹಾ,
ಆ ರಾಜ್ಯದಲ್ಲಿ ಬೇರದ ಹಿಂಗ ಯಾವತ್ತು ಶಟ್ಕೊಂಡೇ ಇರ್ತೈತಿ.
ಅದು
ಶ ಏ ಬಿಸಿಲು ಬಿಸಿಲು ಬಾಡ್ರೆ ಮಠಕ್ಕೆ ಬರೋ ಹೋಗೋ ಮಂದಿ ಭಕ್ತ ಬಾಡ್ರಲ್ಲ, ಹಿಂಗಾಗಿ ಶಟ್ಕೊಂಡಿರ್ತೈತಿ ಅದು.
ಬಿಸಿಲಿನ ಹೊಡ್ತಕ್ಕೇನ್? ಹಾ, ಅದು ತಗೊಂಡ್
ಅಂದ್ರ ಅಪ್ಪಾರ ಈ ಬಂದವ್ರಿಗೆಲ್ಲ ಮಕ್ಕಳ ಕೊಟ್ಟ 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 ಒಂದೀಟ್ ಆಗಿರ್ಬೇಕ್ರಿ ಈಗ ಬೇರೆದ.
ಹ್ಞೂ, ಅಲ್ಲಿ ಹೋದ ಮಗನ ಸಿ ಸಿ ಕ್ಯಾಮ್ರಾ ಕುಡ್ಸೀನಿ ನೋಡಕ್ಕೆ ಬಾ. ಏ ಮಾತಾಡ್ತೀರಿ ಓ
ಆ ಬೇರ್ ತಗೊಂಡ್ ಕೊಯ್ತ್ರಿ ಏನ?
ಹಾ ರೀ.
ಕೊಯ್ತ್ರಿ ಬೇರೆಗ?
ಏ ಕೊಯ್ದು ಬೈದಿಲ್ರಿ, ಬಂದ ಕಟ್ಟ ತೋರಿಸೋ ಒಟ್ಟು ತಿಕ್ ತಿಕ್ ಕೊಡ್ತಾರ್ರಿ.
ಗಸ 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 ತಿಕ್ಕದು, ಹಣಿ ಹಚ್ಚ ಬಿಡೋದು, ಮಕ್ಕಳ ಮಕ್ಕಳ
ತಿಕ್ಕ ಭಾಳ ಕೆಟ್ಟ ಮಾತಾಡ ಬರ್ರಿ, ತೋರಿಸ್ತೀವಿ, ಇಲ್ಲಿ ತೋರಿಸ್ತೀನಿ ಬರ್ರಿ ಬೇಕಾರೆ.
ಎಲ್ಲ ಐತಿ ಬೇರ್ ನಿಮ್ಮ ಹತ್ರ.
ಗುರುಗಳ ನಮ್ಗೆ ಕೊಡಂಗಿಲ್ರಿ ಅವ್ರು, ನಮಗ್ ನೋಡೇ ಇಲ್ರಿ ನಾವು ಅದನ್ನ. ಬಂದವ್ರಿಗೆ ಭಕ್ತರಿಗೆ ತೋರಿಸೋದು, ಅಲ್ಲೇ ಇಡೋದು.
ಸರಿ ಅಪ್ಪರ, ಮತ್ತ ನಿಮ್ ಮಠಕ್ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕ್ರಿ?
ಹಾ, ಮಠಕ್ಕೆ ಬರ್ಬೇಕಾದ್ರೆ ಹಿಂಗ್ ಸೀದಾ ಬಂದ್ಬಿಡ್ರಿ. ಏ ಅದ್ಯಾಕ ಅಲ್ಯಾಕ ಎದಕ್ಕ
ಮತ್ತೆ ನೀವೇ ಅಂದ್ರಲ್ರಿ ಸೀದಾ
ಏನಂತ್ರಿ?
ಸೀದಾ ಬಾ ಅಂದ್ರಲ್ಲ.
ಹೋಗಂತ.
ಎಲ್ಲ ಕಡ್ಕೊಂಡು ಹೋಗ್ತೀರ ಹಂಗೇನ? ಸೀದಾ ಅಂದ್ರೆ ಹಂಗಲ್ಲ, ಕೇಳು ಕೇಳ.
ಹಾ ರೀ, ಹಾ ರೀ.
ಹಿಂಗ ಹೋಗೋದ, ಹಿಂಗಮ್ಮೆ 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 ಬರೋದು.
ಎಡಕ್ ಇದೇನ್ರಿ ಬೆಳಗತನ ಎಡಕ ಬಲಕ ಎಡಕ ಬಳಕ ಅದೇನಾ?
ಹಾ, ಹಂಗಾರೆ ಬೆಳ್ತಕ್ಕ ಹಂಗ ನಮ್ದು.
ಹಂಗಾರೆ ಹಾ ಹೇಳ್ರಿ, ಮತ್ತೆ ಎಲ್ಲಿ ಬರ್ಬೇಕು?
ಹಾ ರೀ, ನಾ ಹೇಳ್ತೀನಿ ಕೇಳ್ರಿ, ಫಸ್ಟ್ ಕ್ಲಾಸ್ ಚಂದ ಹೇಳ್ತೀನಿ ಕೇಳ್ರಿ.
ಹಾ ರೀ.
ನಮ್ಮ ಮಠಕ್ಕೆ ಬರ್ಬೇಕಾದ್ರೆ ಮೊದಲು ಒಂದು ಹಾರಿ ಐತಿ.
ಹಾ ಹೇಳ.
ಎಲ್ಲೈತ್ರಿ?
ಮೊದಲು ಹತ್ತೋದೇ ಹನಿ ಮಠ, ಅಲ್ಲಿಂದ ಕೆಳಗೆ ಬರುವುದು ಎದಿ ಮಠ,
ಫಸ್ಟ್ನೇ.
ಅದರ ನಂತರ ಬರುವುದೇನೈತಿ? ಹೋಗಿ ಬಂದರೆ ನಮ್ಮ ಮಠಕ್ಕ ಬಾಯಾಗ ನಾನು ಎಟ್ಟು ಕೆಟ್ಟ ಬಿರುಕಿದಿರ್ಲಿ, ಬಾಯಾಗ ನಾನು ಗೊಂಜಾಳ ರೊಟ್ಟಿ ಕೊಡಿ, ಎಗ್ರಾಸ್ ತಿಂದಿಲ್ಲ, ಬಾಯಾಗ ಚೊಪ್. ಅದರ ಕೆಳಗ ಬರೋದನ ಹೊಂಕಳಪ್ಪನ ಹೊಂಡ.
ಹಾ
ಹ್ಮ್, ಅಲ್ಲಿ ಹೋಗಿ ಮತ್ತೆ ಈಶಾಗ ಕೂತಿ ಮಗನ ಅಟ್ಟ ಶಿವರ್ಸ್ಕೊಂಡ್ ಬರೋದ. ಹಾ, ಲಾಸ್ಟಿಗೆ ಬರೋದು ಏನೈತಿ ನೋಡ್ರಿ ತಮ್ಮ, ಬ್ರಹ್ಮಾಂಡ.
ಆಯ್ತು.
ਨਾਲ ਮੈਂ ਰੋਜ਼ ਹੀ ਮੰਗਦਾ, ਉਹ ਰਿਛ ਮਰਿਆ ਹੋਇਆ ਹਮਾਰਾ। ਉਹ ਤੁਰ ਤੁਰ ਦੇ ਬਾਜੂੜੇ ਝੂਲੇ ਲਾਲ ਝੂਲੇ ਲਾਲ ਝੂਲੇ ਲਾਲ।
ಹಂಗಲ್ಲ, ಆ ಅಲ್ಲಿ ಹೋಗುದಂದ್ರ ಹಂಗ ನಮ್ಮ ಮಠದ ಮೈಮನ ಹಂಗ ಐತ್ರ ಅದು. ಹಾ, ಮತ್ತ ಬಂದ್ ಬಿಡ್ರಿ ಮಠಕ್ಕ.
ಬರ ಬರೋದೇನ್ ಬರ್ತೀವಿ, ಮತ್ತೆ ಪೂಜಾ ಸಾಮಾನ್ ಏನಾರ ತರ್ಬೇಕೇನ್ರಿ?
ಹಾ ರೀ, ಹಾ ರೀ. ಪೂಜೆ ಸಾಮಾನು ತರಬೇಕಲ್ಲ ಅವಿ.
ಏನೇನ್ ತರ್ಬೇಕ್ರಿ?
ತೊಗೊಂಬರ್ರಿ ತೊಗೊಂಬರ್ರಿ. ಭಾಳ ಏನ್ ಬ್ಯಾಡ, ನಾವು ಹಬ್ಬಗಳು ನಾವು ಭಾಳ ತಿನ್ನಂಗಿಲ್ಲ.
ಹಾ,
ಒಂದ ಇಪ್ಪತ್ತು ಡಜನ್ ಜವಾರಿ ಬಾಳಿಕಾಯಿ ತೊಗೊಂಬರ್ರಿ.
ಇಪ್ಪತ್ತೆರಡು ಜನ.
ಇಪ್ಪತ್ತು ಡಜನ್ ಜವಾರಿ ಬಾಳಿಕಾಯಿ, ಹತ್ತು ಕಿಲೋ ಆಪಲ್ಲ, ಮೂವತ್ತು ಕಿಲೋ ಮೂಸಂಬಿ.
ಹಾ,
ಅಪರ ನಿಮ್ ಮನ್ಷ್ಯಾಗ ಹುಟ್ಟಿರ ಏನ್ ಹುಟ್ರಿ? ಹಾ,
ನಾವು ಮನುಷ್ಯಾಗ ಹುಟ್ಟಿವಿ.
ಮತ್ತ ಅದೇನ್ ಅಷ್ಟಷ್ಟು ತಿನ್ನೋದ
ಮಠಕ್ಕೆ ಬರ ಏ ತರಬೇಕ್ರಿ, ಮಠಕ್ಕೆ ಭಕ್ತ ಬರ್ತಿರ್ತಾರ.
ಮತ್ತೇನ್ ತರ್ಬೇಕ್ರಿ ಅವ್ರ ಜೋಡಿ?
ಅಲ್ರಿ ನಾವು.
ಸಾಕ್ ಸಾಕ್ ಅಷ್ಟು ಸಾಕಿ ಅಷ್ಟು ಸಾಕೀಗ.
ಅಪ್ಪರ ಇದೇನ?
ಮತ್ತೆ ಇನ್ನೊಂದು ಹೇಳ್ತೀನಿ ಕೇಳ್ರಿ, ನಮ್ಮ ಮಠಕ್ಕೆ ಬರ್ಬೇಕಾದ್ರೆ ಜಾಲಿ ಗಂಟೆಗಾಸಿ ಬರ್ಬೇಕು.
ಹಾ ರೀ. ಹಾ ಹಾ
ಏನು ಜಾಲಿ ಗಂಟೆಗಾಸಿ ಬರ್ಬೇಕು. ಆಚೆ ಗಿಚ್ಚಿ ಕೂತಿರ್ತಾರ ಹೆಣ್ಮಕ್ಳು.
ಹಾ, ಅಲ್ಲಿ ಹೋಗಿ ಚಪ್ಲಿಲಿಂದ ಚಪ್ಲಿಲಿಂದ ನೀ ಬಡ್ಸ್ಕೊಂಡ್ ಬಾ ಅಂತ ಹೇಳ್ತಾರ.
ಏನ್ ಏನ್ ತಿಳ್ಕೊಂಡ್ರಿ ನೀವು?
ಅದೇ ಹೆಣ್ಮಕ್ಳು ಎದಕ್ ಕುಂತಿರ್ತಾರ ಮತ್ತೇನ?
ಆ ಎಷ್ಟು ಹುಚ್ಚದ್ರಲ್ಲಿ. ದೊಡ್ಡ ಮಠ ನಮ್ದು. ದೊಡ್ಡ ಮಠದಾಗ ಕಾಳ ಕಡಿ ಹಸಿರು ಮಾಡ್ತಿರ್ತಾರೆ ಹೆಣ್ಮಕ್ಳು.
ಓಹೋ, ದಾಸೋಗಿ ಮಠದಾಗ ಕುಂತಿರ್ತಾರೇನ?
ಜಾಲಿ ಗಂಟೆ ಹಾಕೋತ
ಹ್ಞೂ ರೀ, ಜಾಲಿ ಗಂಟೆಗಾದ್ರ ಮಠದಾಗ.
ಹಾ ಹಾ,
ಹಾ ತಡಿ ಆಗೋದಾಗೈತಿ. ನಾಳೆ ಬರ್ತಿರೋ, ನಾಳೆ ಬರ್ತಿರೋ, ಯಾವಾಗ ಬರ್ತೀರಿ, ಹೆಂಗ್ ಬರ್ತೀರಿ?
ಅಮಾಸಿಗೆ ಬಾ ಅಂತ ಹೇಳಿದ್ರಲ್ಲ, ಅಮಾಸಿಗೆ ಬರ್ತೀವಿ.
ಅಮಾಸಿಗೆ ಬರ್ತೀರ?
ಹಾ
ಸರಿ, ಅಮಾಸಿ ದಿವಸ ತಪ್ಪಿಸಲಾರ್ದ ನಮ್ಮ ಮಠಕ್ಕೆ ಇಬ್ರು ಕೂಡಿ ಬರ್ಬೇಕು.
ಬರ್ತೀವಿ,
ತಪ್ಪಿಸ್ಬೇಡ್ರ, ಬರ್ತೀರ?
ಬರ್ತೀವಿ.
ನಾ ಹೋಗ್ಲಿ ಹಂಗಾರ?
ಹೋಗ್ರಿ.
ನಾ ಇರ್ತೇನೆ. ನೀ ನೋಡಿಲ್ಲ ಜಾಲಿ ಗಂಟೆ ಹುಟ್ಟಿದವನ ಉದ್ದೇಶ ಹಿಡಿದು ಮಠ ದೇವರಿಗೆ ಹಾದಿನ ದೀಟ ವಾರ ಮಕ್ಕಳಾಕವನ.
ಏನೋ ಮರಯ್ಯ, ಫಸ್ಟ್ ನಾನ್ ನಮಸ್ಕಾರ ಮಾಡಿದ್ರ ನಂಗ್ ಕಿಮ್ಮತ್ ನಿನಗ್ ನಾ ಕಿಮ್ಮತ್ತೆ ಕೊಡ್ಲಿಲ್ಲ. ನಾನು ನಮಸ್ಕಾರ ಮಾಡಿದ್ರ ಒಂಥರ ಹುಚ್ಚನಾಯ್ ತರ ಮಾಡಾಕತ್ತಾರ.
ಅಂದ್ರ ಇವ್ರು ಪಕ್ಕಾ ಸ್ವಾಮಿಗಳು ಅನ್ಸೋರ್ ನನಗ. ಆದ್ರ ಏನೈತಿ ಅಲ್ಲಿ ಹೇಳ್ಯಾರಲ್ಲ, ಅವ್ರ ಮಠಕ್ ಹೋಗಿ ಅವ್ರ ಏನದಾರ ಏನಿಲ್ಲ ಸ್ವಲ್ಪ
ಏ ಈಗ ಇವ್ರೇ ಹಿಂಗಿದ್ರಬೇಕಂದ್ರ ಅವ್ರ ಹೆಂಗ ಇದ್ರ ಅಂತ ತಿಳ್ಕೊತೇನ?
ಇವನ ಚಾರ್ಸೋ ಬೀಸದ ನಾವು ಅವ್ರ ಗುರು ಅಂದ್ರ ಅವನ್ಕಿಂತ ಹತ್ತು ತಿಳ್ಕೊ.
ಏ ಏನಾರ ಆಗ್ಲಿ ಒಂದ್ಸರಿ ನೋಡ್ಕೊಂಡ್ ಬರೋಣ.
ಹೋಯ್ ಬರೋಣ, ಹೋಯ್ ಬರೋಣ.
ಮಕ್ಳ ಮಕ್ಳು ಎಷ್ಟ್ ಕೇಳಮ್ಮ?
ಮಕ್ಕಳ ಸಾಕ್ಲ ಒಂದ್ ಎರಡು ಕೇಳೋತನ,
ಹತ್ತು ಜನನ?
ಎರಡ ಸಾಕ್.
ಹತ್ತು ಜನ ಅಂತೀಯೇನ? ಏ ನಿಮ್ ಸತ್ಯನ ಸಾಗ್ಲಿ, ಹಡಕ್ಕೆ ನಾನು ನಿನಗೇನ್ ತ್ರಾಸ ಆಗೈತಿ ಕೇಳೋಣ. ಐದೇ ಸಾಕು. ಐದ್ ಯಾಕೆ ಕೇಳ್ತೀಯೇನ?
ಐದು ಅದಕ್ಕ.
ನಾಳೆಗ್ ನಾವಿಬ್ರು ಸತ್ತೀವಂದ್ರ ನಾಲ್ಕು ಹೋರಕ ಒಂದು ಹೊಯ್ಕೊಳ್ಳಕ.
ಹಾ, ಬೇಕ್ ಬೇಕ್. ಈಗಿನ ಕಾಲದಾಗ ಯಾರಿಗ್ಯಾರೋ ಆಗೋಲ್ಲ. ಕಡೆಗೆ ನಾವ್ ಹೊಡೆದವ್ರೆ ನಾವು ಓದ್ಕೊಂಡ್ ಹೋಗಿ ಮಣ್ಣಾಗರಿ ಇರ್ತಾವ.
ನಮ್ ಮಕ್ಳು ನಮ್ಗ ಆಗ್ಬೇಕಂತ ಹೇಳ್ತೀನಿ.
ಆಸ ಅದು ಬರೋಬಾರ್ದು.
ನನ್ನ ಮರೆತು ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದೆ? ನನ್ನ ಮರೆತು ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದೆ?
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.